ಒಳಗಡೆ ಹೋಗುವವನು ವೀರಾವೇಶದಲ್ಲಿ ಹೋದವನು, ಹೊರಗಡೆ ಬರುವವನು ನೆಗೆದು ಬಿದ್ದ ಉಪ್ಪಿನಕಾಯಿ ತರ ಆಗ್ಬಿಟ್ಟಿದ್ದಾನೆ ಅವನು. ಈ ಮಾಸ್ಕ್ ಮ್ಯಾನ್ ಅನ್ನ ಕೂಡ ಫ್ಲೈಟ್ ಮಾಡಿ ಡೆಲ್ಲಿ ಕರ್ಕೊಂಡು ಹೋಗಿದ್ರು. ಈ KV Dhananjay, Shashikant Senthil ಇವರೆಲ್ಲ ಸೇರ್ಕೊಂಡು ಅವರಿಗೆ ಟ್ರೈನಿಂಗ್ ಕೊಡೋದಲ್ಲಿ ಸೌಜನ್ಯ ಎನ್ನುವಂತ ಒಂದು ಹೆಣ್ಣು ಮಗುವಿನ ಸಾವನ್ನ ಇವರ ಬದುಕಿನ ಬಂಡವಾಳ ಆಗಿಸ್ಕೊಂಡು ಚಾಮುಂಡಿ ದೇವಸ್ಥಾನಕ್ಕೆ ಹೋಗಿ ಇನ್ನು 24 ಗಂಟೆಯ ಒಳಗಾಗಿ ಸತ್ಯವನ್ನ ತೋರಿಸ್ಕೊಡು ಅಂತ ಹೇಳಿ ಅವ ದೈವಕ್ಕೆ ಮೊರೆ ಇಟ್ಟ. ಆ ಮ್ಯಾಜಿಕ್ ಮುದುಕಿ ತಗಲಾಕೊಂಡ್ಬಿಡ್ತದು. ದೈವ ತಪ್ಪು ಮಾಡಿದವರನ್ನ ಎಂದೂ ಕ್ಷಮಿಸೋದಿಲ್ಲ. ನಾವು ಹೇಳ್ತೇವೆ, ದೈವ ದೇವರಾದರೂ ಕ್ಷಮಿಸಬಹುದು, ಮಂಜುನಾಥ ಸ್ವಾಮಿಯಾದರೂ ಕ್ಷಮಿಸಬಹುದು, ಆದರೆ ಅಣ್ಣಪ್ಪ ಇದ್ದಾನಲ್ಲ, ಅಣ್ಣಪ್ಪ ಕ್ಷಮಿಸುವುದೇ ಇಲ್ಲ. ಅಣ್ಣಪ್ಪನ ನೆಲಕ್ಕೆ ಅವಮಾನದ ಕಳಂಕವನ್ನು ಅಂಟಿಸಿದ ಎಲ್ಲರನ್ನೂ ಕೂಡ ಆ ಅಣ್ಣಪ್ಪ ಸ್ವಾಮಿ ಅದೇ ಒಂದು ಅವಧಿಯಲ್ಲಿ ಸರ್ವನಾಶ ಮಾಡ್ತಾನೆ ಎನ್ನುವುದಕ್ಕೆ ಆತನ ಏನು ರುದ್ರ ತಾಂಡವ, ಶಿವನ ತಾಂಡವವನ್ನು ನೋಡಿದಿರ ನೀವು, ಅದರ ಏನು ರಕ್ಷಕ ಕ್ಷೇತ್ರಪಾಲನ ಆ ತಾಂಡವವನ್ನು ಆತ ತೋರಿಸ್ಲಿಕ್ಕೆ ಶುರು ಮಾಡಾಗಿದೆ. ನಿಮಗೆ ಒಂದು ವಿಷಯವನ್ನು ಹೇಳಬೇಕು ನಾನು. ಬೆಂಗಳೂರಿನಿಂದ, ನಮ್ಮ ಉಡುಪಿಯಿಂದ ಬೆಂಗಳೂರಿಗೆ ಬರಬೇಕಾದ್ರೆ ಬಹಳ ಚಂದನೆಯ ರಸ್ತೆ ನಮ್ಮ ಶಿರಾಡಿ ಘಾಟ್ ಮೂಲಕ ಹಾದು ಬರಬೇಕು ನಾನು. ಅಲ್ಲಿ ಬರುವಾಗ ಒಂದು ಸಾರಿ ಧರ್ಮಸ್ಥಳದ ಒಳಗಡೆ ಹೋಗೋದು ಬಹಳ ಕಡಿಮೆ. ನಾವು ಗಾಡಿ ಒಳಗಡೆ ಉಜಿರೆ ಒಳಗಡೆ ತಂದು ಅಣ್ಣಪ್ಪ ಸ್ವಾಮಿಯ ಪಾದದ ಮುಂದೆ ನಿಂತು ಒಂದು ನಮಸ್ಕಾರ ಮಾಡಿ ಬರುವಂಥದ್ದು. ಒಂದು ದಿನ ಹಾಗೆ ನಾನು ಒಂದು ನಮಸ್ಕಾರವನ್ನು ಮಾಡಿ ಆ ಫೋಟೋನ ಫೇಸ್ಬುಕ್ಕಲ್ಲಿ ಹಾಕಿದೆ ನಾನು. ಇನ್ನು 48 ದಿನದ ಒಳಗಾಗಿ ಸಜ್ಜನ ಸಮಾಜ ಎದ್ದು ನಿಲ್ತದೆ ನೋಡಿ ಅಂತೇಳಿ. ನನ್ಗೆ ಯಾಕೋ ಹಾಗನ್ನಿಸ್ತು, ಹಾಗೆ ಮಾಡಬೇಕು, ಹಾಗೆ ಹೇಳ್ಬೇಕು ಅಂತೇಳಿ. ಅದಾಗಿ ಬೆಂಗಳೂರಿಗೆ ಬಂದಾಗ ಚಕ್ರವರ್ತಿ ಸುಲಿಬೆಲೆಯವರು ಫೋನ್ ಮಾಡಿದರು, ವಸಂತ್ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತೇಳಿ ಈ ವಿಷಯದ ಬಗ್ಗೆ. ಅವರು ಒಂದು ವಿಡಿಯೋವನ್ನು ಮಾಡಿದರು. ಅದರ ನಂತರ ಬಹಳ ದೊಡ್ಡ ಮಟ್ಟದಲ್ಲಿ ಕೇವಲ 48 ದಿನದ ಒಳಗಾಗಿ ಒಂದು ದೊಡ್ಡ ಸಜ್ಜನ ವಲಯ ಎದ್ದು ನಿಲ್ತು. ಒಂದು ಬೆಂಗಳೂರಿನ ಒಂದು ಹೋಟೆಲ್ನಲ್ಲಿ ಚಕ್ರವರ್ತಿ ಅಣ್ಣನ ನೇತೃತ್ವದಲ್ಲಿ ಒಂದು ಬಹಳ ವಿಶೇಷವಾದಂಥ ಕಾರ್ಯಕ್ರಮವನ್ನು ಆಯೋಜಿಸಲ್ಪಟ್ಟಿತ್ತು. ಅಂದರೆ ಅಣ್ಣಪ್ಪನ ಪಾದದಡಿ ನಿಂತು ಪ್ರಾರ್ಥನೆ ಮಾಡಿದ್ದೆಲ್ಲವೂ ಕೂಡ ಸತ್ಯ ಆಗ್ತದೆ ಅನ್ನೋದಕ್ಕೆ ಅದೊಂದು ಉದಾಹರಣೆ. ನಮ್ಮಲ್ಲಿ ದೈವಗಳ ಶಕ್ತಿಯನ್ನು ನೋಡಿ, ಒಬ್ಬ ಜಯಂತ್ ತಂಗಚ್ಚನ್ ಅಂತೇಳಿ ಒಬ್ಬ ವ್ಯಕ್ತಿ ಇದ್ದಾನೆ ಅಲ್ವಾ, ಅರುಣ್ ಶ್ಯಾಮ್, ಇದು ನಮ್ಮ ಶ್ಯಾಮ್ ಭಟ್ರು, ನಾನು ಅವರು ಶ್ಯಾಮ್ ಭಟ್ರು ನಾನು ಮಾತಾಡ್ತಿದ್ವಿ. ಅವನು ನಿನ್ನೆ ಯಾವುದು ಈ ಪ್ರೊಪಗೆಂಡದ ಒಬ್ಬ ಪಾಲುದಾರ ಆತ, ಅವನು ಒಂದು ಚಾಮುಂಡಿ ದೇವಸ್ಥಾನಕ್ಕೆ ಹೋಗಿ, ದೈವಸ್ಥಾನ ಅದು, ಒಂದು ಕಾಯಿಯನ್ನು ಒಡೆದು ಇನ್ನು 24 ಗಂಟೆಯ ಒಳಗಾಗಿ ಸತ್ಯವನ್ನ ತೋರಿಸ್ಕೊಡು ಅಂತೇಳಿ ಅವ ದೈವಕ್ಕೆ ಮೊರೆ ಇಟ್ಟ. ಅವನು ದುಷ್ಟ, ಅವನು ದುಷ್ಟ, ದೈವಕ್ಕೆ ಮೊರೆ ಇಟ್ಟಿದ್ದು ಸತ್ಯ ಏನು ಅಂತೇಳಿ ತೋರಿಸ್ಕೊಡು ಅಂತೇಳಿ. ಅವನು ಅಲ್ಲಿಂದ ಈಚೆಗೆ ಬಂದಿಲ್ಲ, ಆ ಅಜ್ಜಿ ಆ ಮ್ಯಾಜಿಕ್ ಮುದುಕಿ ತಗಲಾಕೊಂಡ್ಬಿಡ್ತದು. ಅದ್ರ ಮರುದಿನ ಇನ್ನೊಂದು ಪ್ರಕರಣ, ಅವನು ಇವತ್ತು 11 ಗಂಟೆಗೆ ಅವನು ಬುರುಡೆ ಮ್ಯಾನು, ಮಾಸ್ಕ್ ಮ್ಯಾನ್ ಇದೆಲ್ಲ ಅವನು ಸಿಕ್ಕಾಕೊಂಡ್ಬಿಟ್ಟ. ಅಲ್ಲಿ ನೋಡಿದರೆ ಅವನು ಗಿರೀಶ್ ಮಟ್ಟಣ್ಣನವರನ್ನವನ್ನ ಪೊಲೀಸ್ ಕಸ್ಟಡಿ ತಗೊಂಡು ಎನ್ಕ್ವೈರಿ ಮಾಡಿದರು. ಒಳಗಡೆ ಹೋಗುವವನು ವೀರಾವೇಶದಲ್ಲಿ ಹೋದವನು, ಹೊರಗಡೆ ಬರುವವನು ಒಳ್ಳೆ ನೆಗೆದು ಬಿದ್ದ ಉಪ್ಪಿನಕಾಯಿ ಥರ ಆಗ್ಬಿಟ್ಟಿದ್ದಾನೆ ಅವನು, ಬಹಳ ಮೆತ್ತಗಾಗಿದ್ದಾನೆ. ಹಾಗಂತೇಳಿ ಇನ್ನೊಬ್ಬಂಗೆ ಬೇಲ್ ಸಿಕ್ತು ಅಂತೇಳಿ ನೀವು ಅದೇನು ಸತ್ಯದರ್ಶನವ ಅಂತ ಅನ್ಕೋಬೇಡಿ. ಅಲ್ಲಿ ಬೆಳ್ತಂಗಡಿಯಲ್ಲಿ ಈಗ ಪೊಲೀಸರು ಇನ್ನೊಂದು ಟೀಮ್ನವರು ನೋಟಿಸ್ ಇಟ್ಕೊಂಡು ಅವನ್ನ ಕಾಯ್ತಾ ಇದ್ದಾರೆ, ಬಾ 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 ಅಂತೇಳಿ. ಸೌಜನ್ಯ ಎನ್ನುವಂಥ ಒಂದು ಹೆಣ್ಣು ಮಗುವಿಗೆ ಅನ್ಯಾಯವನ್ನ ಮಾಡಿ ಆ ಹೆಣ್ಣು ಮಗುವಿನ ಹೆಸರಲ್ಲೇ ತಮ್ಮ ಬದುಕಿನ ಬಟ್ಟಲನ್ನು ತುಂಬಿಸಿಕೊಂಡು ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ದೌರ್ಜನ್ಯವನ್ನ ಎಸಗಿದವರು ಒಬ್ಬೊಬ್ಬರಾಗಿ ಜೈಲು ಕಂಬಿಯನ್ನ ಎಣಿಸುವಂತ ದಿನ ಹತ್ತಿರದಲ್ಲೇ ಇದೆ. ಎಲ್ಲ ಲಿಸ್ಟು ರೆಡಿಯಾಗಿದೆ, ಎಲ್ಲ ಹೋಗ್ತಾ ಇದ್ದಾರೆ. ಅಣ್ಣಪ್ಪನ ಪವಾಡದ ಬಗ್ಗೆ ಅರುಣ್ ಶ್ಯಾಮ್ ಅವರು ಮಾತಾಡ್ಲಿಕ್ಕಿದ್ದಾರೆ, ಏನೇನಾಗಿದೆ ಅಂತೇಳಿ. ನಾನು ಅರುಣ್ ಶ್ಯಾಮ್ ಅವರನ್ನ ಆಪದ್ ಬಾಂಧವ ಅಂತ ಹೇಳಿ ಕರೆದಿದ್ದೆ, ಸುಮ್ಮನೆ ಕರೆದಿಲ್ಲ. ಕೆಲವು ವಿಚಾರಗಳ ಹಿಂದೆ ಕೆಲವು ವೇದಿಕೆಗಳಲ್ಲಿ ಹೇಳಲಿಕ್ಕೆ ಆಗದಷ್ಟು ಬಹಳ ವಿಶೇಷವಾದಂಥ ಕೆಲಸವನ್ನ ಕೆಲವರು ಮಾಡ್ತಾರೆ. ಅಂಥವರಲ್ಲಿ ಅರುಣ್ ಶ್ಯಾಮ್ ಅವರು ಕೂಡ ಒಬ್ಬರು. ಸದ್ಯದಲ್ಲೇ ಗೊತ್ತಾಗುತ್ತೆ, ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅರುಣ್ ಶ್ಯಾಮ್ ಅವರನ್ನ ನಮ್ಮ ಕಾನೂನು ಮುಖ್ಯಸ್ಥರನ್ನಾಗಿ ನಾವು ಅವರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಸಂಪೂರ್ಣವಾಗಿ ನಿಮ್ಮ ಜೊತೆಗೆ ನಾನು ಇದ್ದೇನೆ ಅಂತ ಹೇಳಿದ್ದಾರೆ. ಈಗ ಹೋರಾಟ ಅನ್ನೋದು ಪ್ರಾರಂಭ ಆಗತ್ತೆ. ಇಲ್ಲಿಯ ತನಕ ಯಾರು ಏನೇನು ದೌರ್ಜನ್ಯವನ್ನು ಮಾಡಿದ್ದಾರೆ ಈ ದುಷ್ಟ ಕೂಟ, ಇವರು ಎಲ್ಲರ ವಿರುದ್ಧವೂ ಪ್ರಕರಣ ದಾಖಲಾಗಿ ಏನು ಸುಳ್ಳು ಸೃಷ್ಟಿ ಮಾಡಿದ ಕಾರಣಕ್ಕೆ ಇದರ ಹಿಂದಿರುವಂಥ ಯಾವ ಯಾವ ಅಜೆಂಡಗಳು ಇಟ್ಕೊಂಡಿದ್ದಾರೆ ಎಲ್ಲವನ್ನು ಕೂಡ ಬಯಲು ಮಾಡುವಂಥ ದಿನ ಬರ್ತದೆ. ಕಾನೂನು ಮೂಲಕವಾದಂಥ ಹೋರಾಟವನ್ನ ನಾವು ಮುಂದುವರಿಸ್ತೇವೆ. ನಿಮಗೆ ನಮ್ಮ ಶೃಂಗೇರಿ ಹತ್ರ ಒಂದು ಕಿಗ್ಗ ಅಂತೇಳಿ ಒಂದು ಊರಿದೆ. ಅಲ್ಲಿ ಒಬ್ಬ ಆದಿವಾಸಿಗಳ ಜಾಗವನ್ನ ಒಳಗೆ ಹಾಕೊಂಡಿದ್ದಾನೆ. ಆ ಆದಿವಾಸಿಗಳ ಜಾಗದಲ್ಲಿ ಒಂದು ರೆಸಾರ್ಟ್ ಅನ್ನ ಮಾಡ್ಕೊಂಡಿದ್ದಾನೆ. ಆ ರೆಸಾರ್ಟ್ ಅಲ್ಲಿ ಏನೋ ದೊಡ್ಡ ವ್ಯವಹಾರ ಅವನು ಮಾಡೋದಿಲ್ಲ. ನನ್ನ ಅನಿಸಿಕೆಯ ಪ್ರಕಾರ, ಕೊಪ್ಪದ ಸ್ಥಳೀಯರ ಪ್ರಕಾರ, ಅದು ಭಯೋತ್ಪಾದಕರು ಬಂದು ಈ ರೀತಿಯ ಸಂಚುಗಳನ್ನ ಮಾಡುವಂತ ಏನು ಈ ಎಡಬಿಡಂಗಿಗಳಿದ್ದಾರೆ, ಎಡಪಂಥೀಯರು, ಅವರೆಲ್ಲ ಅಲ್ಲಿ ಬಂದು ತಿಂಗಳು ತಿಂಗಳಲ್ಲಿ ಮೀಟಿಂಗ್ ಮಾಡಿ ಯಾವ ದೇವಸ್ಥಾನದ ಮೇಲೆ ಈ ಸಾರಿ ಟಾರ್ಗೆಟ್ ಮಾಡೋಣ ಅನ್ನೋ ರೀತಿಯ ಸಂಚನ್ನ ಮಾಡಲಿಕ್ಕೆ ಅದನ್ನ ಬಳಸ್ಕೊಂಡಿದ್ದಾರೆ ಅಂತ ಹೇಳಿ ನನಗೊಂದು ಬಲವಾದಂಥ ಒಂದು ಮೂಲದ ವರದಿ ಸಿಕ್ಕಿದೆ.
ಈಗ ಸುಜಾತಾ ಭಟ್ ಎನ್ನುವಂಥ ಒಂದು ಹೆಣ್ಣು ಮಗಳನ್ನ ದಾಳವಾಗಿ ಬಳಸ್ಕೊಂಡಿದ್ರು. ಈ ಸುಜಾತಾ ಭಟ್ಟನ್ನ ಇವರು ಡೆಲ್ಲಿ ಕರ್ಕೊಂಡು ಹೋಗಿದ್ರು. ಈ ಮಾಸ್ಕ್ ಮ್ಯಾನನ್ನ ಕೂಡ ಫ್ಲೈಟ್ ಮಾಡಿ ಡೆಲ್ಲಿ ಕರ್ಕೊಂಡು ಹೋಗಿದ್ರು. ಇದ್ದಕ್ಕಿದ್ದಂಗೆ ಬಂದಿದ್ದಲ್ಲ. ಯಾಕೆ ಸುಜಾತಾ ಭಟ್ಟನ್ ಡೆಲ್ಲಿ ಕರ್ಕೊಂಡು ಹೋಗಿದ್ರು ಅಂತ ಹೇಳಿದ್ರೆ, ಡೆಲ್ಲಿಯಲ್ಲಿ ಒಬ್ಬ ಶಶಿಕಾಂತ್ ಸೆಂಥಿಲ್ ಅಂತ ಹೇಳಿದ್ದ ತಮಿಳುನಾಡಿನ ಸಂಸದ. ಈ KV Dhananjay, Shashikant Senthil ಇವರೆಲ್ಲ ಸೇರ್ಕೊಂಡು ಅವರಿಗೆ ಟ್ರೈನಿಂಗ್ ಕೊಡೋದಲ್ಲಿ ಈ ತರ ಈ ತರ ಮಾಡಬೇಕು ಅಂತೇಳಿ ನಮ್ಮ SIT ಅಧಿಕಾರಿಗಳು ಎಲ್ಲವನ್ನ ನಾಳೆ ಬಹುಶಃ ಮುಂದಿನ ದಿನಗಳಲ್ಲಿ ಕೋರ್ಟ್ ಮೂಲಕವೋ ಹೇಗೋ ಒಟ್ಟು ಬಯಲು ಮಾಡ್ತಾರೆ. ಇದು ಕೆಲವು ಮೂಲಗಳಿಂದ ಬಂದಿರುವಂಥ ವರದಿಗಳನ್ನ ಗಮನಿಸಿದಾಗ ಬಹಳ ಆಶ್ಚರ್ಯ ಆಗತ್ತೆ ಮತ್ತೆ ಬಹಳ ಸಂಕಟ ಆಗತ್ತೆ. ನಾನು ಯಾವ ಸೌಜನ್ಯ ಪ್ರಕರಣ ಆಗಲಿ, ಬುರುಡೆ ಪ್ರಕರಣ ಆಗಲಿ, ನಿಮಗೆಲ್ಲ ಸತ್ಯ ದರ್ಶನ ಆಗಿದೆ, ಅದ್ರ ಬಗ್ಗೆ ನಾನೇನು ಎಕ್ಸ್ಪ್ಲೈನ್ ಮಾಡೋದಿಲ್ಲ. ಆಲ್ ಜಜೀರಾದವರು ಇದ್ರ ಬಗ್ಗೆ ವರದಿ ಮಾಡಿದರು. ಪಾಕಿಸ್ತಾನದ ಒಬ್ಬ ವ್ಯಕ್ತಿ ಬಂದು ನಮ್ಮ ಏನು ಧರ್ಮಸ್ಥಳದಲ್ಲಿ 1000 ಶವಗಳನ್ನ ಹೂತು ಹಾಕಿದ್ದಾರೆ ಅಂತೇಳಿ ಮೀಡಿಯಾಕ್ಕೆ ಸ್ಟೇಟ್ಮೆಂಟ್ ಕೊಡ್ತಾನೆ. ಜರ್ಮನ್ನ ಮೀಡಿಯಾ ಇದ್ರ ಬಗ್ಗೆ ವರದಿ ಮಾಡುತ್ತೆ. ಇವತ್ತು ಈ ಬುರುಡೆ ಮ್ಯಾನ್ನ ಅರೆಸ್ಟ್ ಮಾಡಿದ್ದಾರೆ, ವಶಕ್ಕೆ ತಗೊಂಡಿದ್ದಾರೆ. ಮಹೇಶ್ ಶೆಟ್ಟಿ ಅರೆಸ್ಟ್ ಆಗಿದ್ದಾರೆ, ಬೇರೆ ಪ್ರಕರಣ ಇರ್ಬೋದು, SIT ವಶಕ್ಕೆ ತಗೊಳ್ಬಹುದು. ಇವರೆಲ್ಲರ ಮೇಲೂ ಪ್ರಕರಣ ದಾಖಲಾಗುತ್ತೆ. ಆ ಸುಜಾತ ಭಟ್ಟು ನಾನು ಹೇಳಿದ್ದೆಲ್ಲ ಸುಳ್ಳು, ನನಗೆ ಇವ್ರು ಹೇಳ್ಕೊಟ್ರು, ನಾನು ಹಂಗೆ ಹೇಳಿದೆ ಅಂತೇಳಿ ನಿನ್ನೆ ಒಂದು ಚಾನಲಲ್ಲಿ ಹೇಳಿದ್ರು, ಒಂದು ಯೂಟ್ಯೂಬ್ನಲ್ಲಿ ಹೇಳಿದ್ರು, ಅದು ಎಲ್ಲ ಕಡೆ ಪ್ರಸಾರ ಕೂಡ ಆಯಿತು. ಈಗ ಯಾವುದಾದ್ರೂ ಅಲ್ ಜಜೀರಾದವನು ವರದಿ ಮಾಡ್ತಾನೆ ಇದ್ರ ಬಗ್ಗೆ? ಕೆರೆಹಳ್ಳಿಯವರೇ ಮಾಡ್ತಾನ? ಅವನು ಜರ್ಮನ್, ಅವನು ಮತ್ತೆ ಪುನಃ ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ನಿಂತ್ಕೊಂಡು ಹೇಳ್ತಾನ. ಮೊನ್ನೆ ಮಾಸ್ಕ್ ಮ್ಯಾನ್ ಹತ್ರ ಇವರು ಇಂಟರ್ನ್ಯಾಷನಲ್ ಮೀಡಿಯಾಕ್ಕೆ ಇವರು ಸ್ಟೇಟ್ಮೆಂಟ್ ಕೊಡಿಸಿದ್ರು, ನಮ್ಮ ಧರ್ಮಸ್ಥಳವನ್ನ ಅದರ ಏನು ಪಾವಿತ್ರ್ಯವನ್ನ ಧಕ್ಕೆ ಮಾಡ್ಲಿಕ್ಕೆ ಇಷ್ಟು ಪ್ರಯತ್ನ ಪಟ್ಟಿದ್ರು ಅಂತ ಹೇಳಿದ್ರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಕ್ಷೇತ್ರದ ಏನು ತೇಜಸ್ಸನ್ನ ವರ್ಚಸ್ಸನ್ನ ಕಡಿಮೆ ಮಾಡುವ ಪ್ರಯತ್ನವನ್ನ ಪ್ರಯೋಗವನ್ನ ಮಾಡಿದ್ರು. ನಾಳೆ ಇವರೆಲ್ಲರೂ ಕೂಡ ಬಂಧನಕ್ಕೊಳಗಾದ್ರೂ ಕೂಡ ಆಲ್ ಜಜೀರಾದವನು ವರದಿ ಮಾಡೋದಿಲ್ಲ, ಜರ್ಮನ್ ಮೀಡಿಯಾದಲ್ಲಿ ಅದು ವರದಿ ಬರೋದಿಲ್ಲ. ಇಂಗ್ಲಿಷ್ನವರು ಆ ಇಂಡಿಯಾ ಟುಡೇ ಅವರು ಬಂದು ಇಲ್ಲಿ ನ್ಯೂಸ್ ಮಾಡ್ತಾರೆ, ನನಗೆ ಡೌಟ್ ಇದೆ. ನಾವೇ ಇದೆ ನಮ್ಮ ಮೇನ್ ಸ್ಟ್ರೀಮ್ ಕರ್ನಾಟಕದ ಮೀಡಿಯಾದವರು ಹೇಳ್ತದೆ, ನಮ್ಗದೆಲ್ಲ ಗೊತ್ತಿರ್ತದೆ, ಹೀಗಂತೇಳಿ ಸುಮ್ಮನಾಗ್ತೀವಿ. ಇದೆಲ್ಲವೂ ಕೂಡ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನ ಟಾರ್ಗೆಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ಮಾಡಿರುವಂಥ ವ್ಯವಸ್ಥಿತವಾದಂಥ ಸಂಚು. ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಅರುಣ್ ಶ್ಯಾಮ್ ಅಂತಹ ಒಳ್ಳೆಯ ವಕೀಲರ ಮೂಲಕ, ಚಕ್ರವರ್ತಿ ಸೂಲಿಬೆಲೆಯವರಂತಹ ಒಬ್ಬ ಗಟ್ಟಿ ಧ್ವನಿಯ ಹೋರಾಟಗಾರರ ಮೂಲಕ ನಮ್ಮ ಇಡೀ ಏನು ಪರಂಪರೆಯನ್ನ ಪೋಷಿಸುವಂತಹ, ಅದಕ್ಕೆ ಮಾರ್ಗದರ್ಶನವನ್ನು ಮಾಡುವಂತಹ, ಧಾರ್ಮಿಕ ಜಿಜ್ಞಾಸೆಯನ್ನು ನೀಡುವಂತಹ ನಮ್ಮ ವಚನಾನಂದ ಶ್ರೀಗಳಂತವರ ಮೂಲಕ ಈ ಸಮಾಜಕ್ಕೆ, ಇಡೀ ಸಮಾಜದ ಮೇಲೆ ಒಂದು ಭ್ರಮೆಯ ಮೋಡವನ್ನು ಕವಿಸಿಬಿಟ್ಟಿದ್ದಾರೆ. ಅದು ಆ ಪರದೆಯನ್ನ, ಆ ಪೊರೆಯನ್ನ ನಾವು ಸರಿಸುವಂತ ಕೆಲಸವನ್ನ ನಾವು ಮಾಡಬೇಕು. ಮತ್ತೆ ಧರ್ಮಸ್ಥಳದ ತನಕ ಬಂದಿದ್ದಾರೆ, ಮುಂದೆ ಶೃಂಗೇರಿಗೋ ಅಥವಾ ಉಡುಪಿಗೋ ಬಂದು ಇದೇ ರೀತಿಯ ಒಂದು ಪ್ರೊಪಗೆಂಡವನ್ನ ಮಾಡುವ ಮೊದಲು ನಾವು ಎಚ್ಚೆತ್ತುಕೊಳ್ಬೇಕು. ಅವನು ಮೊಹಮ್ಮದ್ ಸಮೀರ್ ಮುಲ್ಲಾ ಎನ್ನುವಂಥ ಹುಡುಗ ಮಾಡಿದಂಥ ಆ AI ವಿಡಿಯೋವನ್ನ ನೋಡಿ ನಾವೇ ನೋಡಿ ಹಿಂಗಂತೆ ಅಂತೇಳಿ ಫಾರ್ವರ್ಡ್ ಮಾಡಿದವ್ರು ನಾವೇ.
ನಮ್ಮ ಮನೆಯವರನ್ನೇ ನಾವು ಕನ್ವಿನ್ಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ನಮ್ಮ ಅಕ್ಕ ತಂಗಿಯರಿಗೆ ನಮ್ಗೆ ಹೇಳಕ್ಕಾಗ್ಲಿಲ್ಲ, ಇಲ್ಲ ಹಂಗಿದೆ ಹಿಂಗಿದೆ ಹಿಂಗಿದ್ರೂ ಇರ್ಬೋದು ಅಂತೇಳಿ. ಇವತ್ತು ಅದೆಲ್ಲವೂ ಸುಳ್ಳು. ಅವನ ಇದರಲ್ಲೇ ಬರ್ಕೊಂಡಿದ್ದಾನೆ, ಅದು ನಾನು ಕಾಲ್ಪನಿಕ ಅಂತ ಹೇಳಿ ಅವನೇ ಬರ್ಕೊಂಡಿದ್ದಾನೆ. ಒಂದು ಸಿನಿಮಾ ಹೇಗೆ ನೋಡಿದಾಗ ನೀವು ಕಣ್ಣೀರು ಹಾಕ್ತಿರೋ ಅದೇ ರೀತಿ ಅವನ ಕಥೆಯನ್ನು ನೋಡಿ ನಾವೆಲ್ಲ ಇದು ಹೌದು ಅಂತೇಳಿ ಪೂಜ್ಯ ಕಾವಂದರ ಬಗ್ಗೆ ಬೈದವರಿದ್ದಾರೆ. ಎಷ್ಟೋ ಜನ ಧರ್ಮಸ್ಥಳಕ್ಕೆ ಬಂದು ನಾನು ಧರ್ಮಸ್ಥಳಕ್ಕಿನ್ ಬರೋದಿಲ್ಲ, ಇಲ್ಲಿಂದ ಒಂದು ಸಂದೇಶ ಕೊಡ್ತಾ ಇದ್ದೀರಿ, ನಾನು ಇಲ್ಲಿಂದ ಸೌಜನ್ಯ ದೇವಿ ಮನೆಗೆ ಹೋಗ್ತೀನಿ ಅಂತೇಳಿ. ಇವರಿಗೆಲ್ಲ ಗೊತ್ತೇ ಇರಲಿಲ್ಲ. ಸೌಜನ್ಯ ಎನ್ನುವಂಥ ಒಂದು ಹೆಣ್ಣು ಮಗುವಿನ ಸಾವನ್ನ ಇವರ ಬದುಕಿನ ಬಂಡವಾಳ ಆಗಿಸ್ಕೊಂಡ್ರು. ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನುವಂಥ ವ್ಯಕ್ತಿ, ಅವನು ಏನೂ ಇರಲಿಲ್ಲ, ಅವನ ಅಪ್ಪ ಬಂದು ಅಲ್ಲಿ ಜಾಗ ಖರೀದಿ ಮಾಡಿ ಒಂದು ಮನೆ ಕಟ್ಕೊಂಡಿದ್ರು, ಸಣ್ಣ ತೋಟ ಇತ್ತು. ಇವತ್ತು 150 ಎಕರೆಯಷ್ಟು ಜಾಗವನ್ನು ಆತ ಮಾಡ್ಕೊಂಡಿದ್ದಾನೆ. ಇವತ್ತು 16,000 ಚದರ ಅಡಿಯ ಬೂಡನ್ನು ಕಟ್ಕೊಂಡಿದ್ದಾನೆ, ಬೀಡಿನ ಮನೆ. ಅದಕ್ಕೆ 435 ಬೋದಿಗೆಗಳಿವೆ. ಅದಕ್ಕೆ ಬೇಕು ಅಂತೇಳಿ ಒಂದು ಬಿಲ್ಲರೋಡಿ ಅನ್ನುವ ಇಡೀ ಕಾಡನ್ನ ನಿರ್ನಾಮ ಮಾಡಿದ್ದಾನೆ. ಅಧಿಕಾರಿಗಳ ಮಾತನ್ನ ಕೇಳಲಿಲ್ಲ, ಒಂದು ರೀತಿ ರಾಕ್ಷಸನ ರೀತಿಯಲ್ಲಿ. ಅಲ್ಲಿ ಸೋಂಪಗೌಡ ಎನ್ನುವವನ ಶವವನ್ನ ಅಲ್ಲೇ ಬುಲ್ಡೋಜರ್ನಲ್ಲಿ ತೆಗೆದು ಹೂತಾಕಿ ಈ ರೀತಿಯ ಒಬ್ಬ ದೌರ್ಜನ್ಯ ಮಾಡುವಂತ ರಾಕ್ಷಸನಿಗೂ ಕೂಡ ಚಪ್ಪಾಳೆ ತಟ್ಟುವಂತಹ ಅಭಿಮಾನಿಗಳು ಈ ಕಾಲದಲ್ಲಿ ಇದ್ದಾರೆ ಅನ್ನೋದೇ ಬಹಳ ದುರಂತ, ನಮ್ಮ ನಾಡಿನ ದೌರ್ಭಾಗ್ಯ ಅಂತ ಹೇಳ್ತಾ, ನಾಳೆ ಇಲ್ಲೇ ಹತ್ತಿರದ ಫ್ರೀಡಂ ಪಾರ್ಕ್ನಲ್ಲಿ ಧರ್ಮ ಸಂರಕ್ಷಣಾ ಸಮಾವೇಶ ಇದೆ. ಇಲ್ಲಿ ವೇದಿಕೆಯಲ್ಲಿರುವಂಥ ಚಕ್ರವರ್ತಿ ಸೂಲಿಬೆಲೆ ಅಣ್ಣವರು ದಿಕ್ಸೂಚಿ ಭಾಷಣವನ್ನು ಮಾಡಲಿಕ್ಕಿದ್ದಾರೆ. ವಚನಾನಂದ ಶ್ರೀಗಳ ಸಾನ್ನಿಧ್ಯವಿದೆ, ನಾವೆಲ್ಲ ಇರ್ತೀವಿ. ಇವತ್ತು ಅದರ ಬಗ್ಗೆ ಸಂಪೂರ್ಣ ನಿಮಗೆ ಏನು ಗೊತ್ತಾಗಬೇಕಿದ್ರೆ, ಇವತ್ತೇನು ಹೇಳ್ತಾರೆ ಅದು ಮತ್ತಷ್ಟು ವಿಷಯಗಳು ನಿಮ್ಗೆ ಗೊತ್ತಾಗಬೇಕಿದ್ರೆ ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಒಂದು ರೀತಿಯಲ್ಲಿ ನಮ್ಮ ಶಕ್ತಿ ಪ್ರದರ್ಶನವನ್ನು ಅಲ್ಲಿ ಮಾಡಬೇಕು ನಾವು. ನೀವೆಲ್ಲರೂ ಕೂಡ ಮಂಜುನಾಥ ಸ್ವಾಮಿಯ ಭಕ್ತರು, ಬರೀ ಮಂಜುನಾಥ ಸ್ವಾಮಿ ಭಕ್ತರು ಅಂತ ಹೇಳಿ ಅಲ್ಲ, ಈ ಹಿಂದೂ ಧರ್ಮದಲ್ಲಿ ಇರುವವರು, ಈ ಹಿಂದೂ ಧರ್ಮಕ್ಕೆ ಆಘಾತ ಆಗಬಾರ್ದು ಎನ್ನುವ ಭಾವನೆ ಇರುವವರು, ನಾವು ಶ್ರೀ ಕ್ಷೇತ್ರ ಜೊತೆಗಿದ್ದೇವೆ ಅಥವಾ ಸತ್ಯದ ಪರವಾಗಿ ನಾನಿದ್ದೀನಿ ಎನ್ನುವ ಭಾವನೆ ಇರುವವರು, ನಿಮ್ಮೆಲ್ಲ ಸ್ನೇಹಿತರನ್ನ ಸೇರಿಸಿಕೊಂಡು ನಾಳೆ ಬೆಳಿಗ್ಗೆ 11 ಗಂಟೆಗೆ ಫ್ರೀಡಂ ಪಾರ್ಕಿಗೆ ಬನ್ನಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.